ಎಂಇಎಸ್ಗೆ ಮೂಗುದಾರ ಹಾಕಿದ್ದಕ್ಕೆ ಮಹಾರಾಷ್ಟ್ರಕ್ಕೆ ಇದೀಗ ಬಾಯಿಗೆ ಮೆಣಸಿನಕಾಯಿ ಇಟ್ಟಂಗಾಗಿದೆ. ಎಂಇಎಸ್ಗೆ ಕಡಿವಾಣ ಹಾಕಿದ್ದಕ್ಕೆ ಮಹಾ ಸಂಸದನಿಂದ ಬೆಂಕಿಯ ಮಾತುಗಳಂತೆ. ಬೆಳಗಾವಿ ಡಿಸಿ ಮೊಹಮ್ಮದ್ ರೋಷನ್ನ ಟಾರ್ಗೆಟ್ ಮಾಡಿದ್ದಾರೆ ಆ ಸಂಸದ. ರೋಷನ್ ರನ್ನ ಟಾರ್ಗೆಟ್ ಮಾಡಿದ್ದಾರೆ ಸಂಸದ ಧೈರ್ಯಶೀಲ ಮಾನೆ. ಇವರು ಗಡಿ ವಿಚಾರದಲ್ಲಿ ಬದ್ಧತೆಯನ್ನ ತೋರಿಸಿದ್ದಕ್ಕೆ ಡಿಸಿ ವಿರುದ್ಧ ಮಾನೆ ದೂರು ಕೊಟ್ಟಿದ್ದಾರಂತೆ. ಶಿಂಧೆ ಬಣದ ಶಿವಸೇನೆ ಸಂಸದ ಧೈರ್ಯಶೀಲ ಮಾನೆ ಉದ್ದಟತನವನ್ನ ತೋರಿಸಿದ್ದಾರೆ. ಡಿಸಿ ರೋಷನ್ ವಿರುದ್ಧ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ದೂರು ಕೊಟ್ಟಿದ್ದಾರಂತೆ. ಡಿಸಿ ವಿರುದ್ಧ ಸ್ಪೀಕರ್ ಓಂ ಬಿರ್ಲಾಗೆ ಹಕ್ಕುಚ್ಯುತಿ ಉಲ್ಲಂಘನೆಯ ದೂರು ಕೊಟ್ಟಿದ್ದು, ಬೆಳಗಾವಿಗೆ ಬರ್ತಾ ಇದ್ದ ಮಾನೆಯನ್ನ ಗಡಿಯಿಂದ ಪೊಲೀಸರು ವಾಪಸ್ ಕಳಿಸಿದ್ರು. ಈ ಕಾರಣಕ್ಕೆ ನನ್ನ ಹಕ್ಕು ಚ್ಯುತಿಯಾಗಿದೆ ಅಂತ ಡಿಸಿ ವಿರುದ್ಧ ದೂರು ಕೊಟ್ಟಿದ್ದಾರೆ. ಓಕೆ, ಈಗ ಓಂ ಬಿರ್ಲಾ ಸ್ಪೀಕರ್ ಅವರಿಗೆ ಆ MP ಈಗ ದೂರು ಕೊಟ್ಟಿರೋದು ಒಂದು ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು. ಡಿಸಿ ರೋಷನ್ ವಿರುದ್ಧ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವ್ರಿಗೆ ಒಂದು ಬರವಣಿಗೆಯ ಅಥವಾ ಲಿಖಿತ ರೂಪದ ದೂರನ್ನ ಈಗ ಈ MP ಕೊಟ್ಟಿದ್ದಾರೆ. ಕಾರಣಗಳನ್ನ ಆಲ್ರೆಡಿ ನಾವು ನಿಮಗೆ ಹೇಳ್ತಾ ಇದ್ವಿ. ಅಂಡ್ ಈ ಬರ್ದಿರೋದ್ರಲ್ಲಿ ಏನಪ್ಪಾ ಪ್ರಮುಖ ಕಾರಣ ಅಂಶ ಮಾಡಿದ್ದಾರೆ ಅಂದ್ರೆ, ನನ್ನ ಹಕ್ಕು ಚ್ಯುತಿ ಆಗಿದೆ, ಬರ್ತಾ ಇದ್ದವನನ್ನ ತಡೆದಿದ್ದಾರೆ ಅಂತ. ಇವರು ಗಡಿ ವಿಚಾರದಲ್ಲಿ ಬದ್ಧತೆಯನ್ನ ಪ್ರದರ್ಶನ ಮಾಡಿದ್ದಾರೆ ಡಿಸಿ, ಇಲ್ಲಾಂದ್ರೆ ಮತ್ತೆ ಇನ್ಯಾವುದೇ ರೀತಿಯ ಗಲಾಟೆಗಳು ಆಗ್ಕೂಡ್ದು ಅಂತ. ಬೆಳಗಾವಿ ಮಹಾರಾಷ್ಟ್ರ ಹತ್ತತ್ರದಲ್ಲೇ ಇರೋದ್ರಿಂದ ಈ MES ಅವರ ಪುಂಡಾಟಗಳೇನ್ ಕಡಿಮೆ ಇತ್ತಾ? ಬರೀ ಅಲ್ಲಿರೋ ಈ ಕಿಡಿಗೇಡಿಗಳು ಮಾತ್ರ ಅಲ್ಲ, ಕೆಲ ರಾಜಕಾರಣಿಗಳು ಗೂಂಡಗಳಂತೆ ವರ್ತಿಸ್ತಾ ಇದ್ರು ಒಂಥರ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ರಾಜೇಶ್ ನೀಡ್ತಾರೆ. ರಾಜೇಶ್, ದೂರಿನಲ್ಲಿ ಏನ್ ಉಲ್ಲೇಖ ಆಗಿದೆ, ಯಾವ ರೀತಿಯ ಆಕ್ಷನ್ ಅನ್ನ ತಗೊಳ್ಳೋ ಸಾಧ್ಯತೆ ಇದೆ, ಅದ್ ಹಾಗಲ್ಲ ಹೀಗೆ ಅಂತ ಕ್ಲಾರಿಟಿ ಕೊಡುವ ಕೆಲಸ DC ಕಡೆಯಿಂದ ಆಗಬಹುದಾ? ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ವಿದ್ಯೆ, ಏನಂತಂತಂದ್ರೆ ಏನು ನವೆಂಬರ್ 1ರಿಂದ ಅವತ್ತು ಏನಂತಂದ್ರೆ ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಆದ್ರೆ MES ನವರು ಅವತ್ತು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ಲಿಕ್ಕೆ ಹೊರಡ್ತಾರೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಕೂಡ ನಮ್ಮ ರಾಜ್ಯ ಸರ್ಕಾರ ಕೊಡುವುದಿಲ್ಲ. ಆದ್ರೆ ಅವತ್ತು ಏನಂತಂದ್ರೆ ಕೆಲವು ಏನಂತಂದ್ರೆ 144 ಸೆಕ್ಷನ್ ಹಾಕಿ ಗಡಿಯಲ್ಲಿ ಯಾವುದೇ ರೀತಿ ಅಂದ್ರೆ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ MES ನಾಯಕರು ಏನ್ ಬರ್ತಿರ್ತಾರೆ ಬೆಳಗಾವಿಗೆ ಕರಾಳ ದಿನಾಚರಣೆ, ಆ ಸಂದರ್ಭದಲ್ಲಿ ಅವರಿಗೆ ನಿರ್ಬಂಧವನ್ನ ಹೇರಲಾಗಿರುತ್ತೆ. ಇದೇ ವಿಷಯನ ಇಟ್ಟುಕೊಂಡು ಏನಂತಂದ್ರೆ ಏನು ಧೈರ್ಯಶೀಲ ಮಾನೆ ಅವರು ಸಂಸದ ಇವರು ಏನಂತ ಲೋಕಸಭಾ ಸ್ಪೀಕರಿಗೆ ಹೋಗಿ ಒಂದು ದೂರನ್ನ ಕೊಡ್ತಾರೆ. ನನ್ನ ಹಕ್ಕು ಚ್ಯುತಿಯನ್ನ ಏನು ಅಲ್ಲಿನ DC Mohammed Roshan ಅವರು ಮಾಡಿದ್ದಾರೆ, ಯಾಕಂದ್ರೆ ನಾನು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ನನ್ನನ್ನ ತಡೆದು ಹಿಡಿದಿದ್ದಾರೆ ಅಂತ ಹೇಳಿ. ಆದ್ರೆ ಮೂಲವಾಗಿ ಅವರು ಏನು ಕರಾಳ ಜನ ಆಚರಣೆ ಮಾಡ್ಲಿಕ್ಕೆ ಅವ್ರಿಗೆ ಆಹ್ವಾನವನ್ನ MES ಇಲ್ಲಿನ ಏನು ಕರ್ನಾಟಕದ MES ಮುಖಂಡರು ಇರ್ತಾರೆ, ಆಹ್ವಾನವನ್ನು ಕೊಟ್ಟಿರ್ತಾರೆ. ಆ ಆಹ್ವಾನಕ್ಕೆ ಅವರು ಬರುವಂತ ಸಂದರ್ಭದಲ್ಲಿ ಅದನ್ನ ರಾಜ್ಯ ಸರ್ಕಾರ ಅಲ್ಲಿ ಏನು ಅವರನ್ನ ತಡೆ ಹಿಡುವಂತ ಕೆಲಸವನ್ನು ಜಿಲ್ಲಾಡಳಿತ ಮಾಡಿತ್ತು. ಈ ವಿರುದ್ಧವಾಗಿ ಅವರು ಸ್ಪೀಕರ್ಗೆ ದೂರು ಕೊಡ್ತಾರೆ. ಆದ್ರೆ ಈಗಾಗಲೇ ಸಾಕಷ್ಟು ಕೆಲವು ನಿಯಮಗಳನ್ನ ಸರ್ಕಾರ ಹೊರಡಿಸಿದ್ರು ಕೂಡ ಅದನ್ನ ಇವರು ಮೀರಿ ಬರುವಂತ ಸಂದರ್ಭದಲ್ಲಿ ಈ ರೀತಿ ಕ್ರಮವನ್ನ ತೆಗೆದುಕೊಂಡಿರುವುದು DC ಅವರ ಕ್ರಮ ಆಗಿದೆ. ಈ ನಿಟ್ಟಿನಲ್ಲಿ ಈಗ ಸದ್ಯ ಅವರು ದೂರನ್ನ ಕೊಟ್ಟು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ DC ಅವರು ಈಗಾಗಲೇ ಅದಕ್ಕೆ ಪ್ರತಿಯಾಗಿ ಕೂಡ ಅವರು ಕೆಲವು ವರದಿಗಳನ್ನು ಕೂಡ ಲೋಕಸಭಾ ಸ್ಪೀಕರ್ಗೆ ವರದಿ ಸಲ್ಲಿಸಲು ಕೂಡ ರೆಡಿ ಆಗಿದೆ. ಯಾಕಂತಂದ್ರೆ ಗಡಿ ವಿಷಯ ವಿವಾದ ಈಗಿಂದಲ್ಲ, ಇದು ಸುಮಾರು 1956ರಿಂದನೂ ಕೂಡ ಇದೆ. ಹಾಗಾಗಿ ಇದು ಸದ್ಯ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಇರೋ ಹಿನ್ನೆಲೆಯಲ್ಲಿ ಇಲ್ಲಿ ಕನ್ನಡಿಗರ ಏನು ಇವರು ಬಂದು ಏನು ಕರಾಳ ದಿನಾಚರಣೆಯಲ್ಲಿ ಭಾಗಿಯಾದ್ರೆ ಅದು ಕನ್ನಡಿಗರ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ.
Okay,
ಇಲ್ಲಿ ಅಂದ್ರೆ ಭಾಷಾ ವಿವಾದ ಸಾಕಷ್ಟು ಉಲ್ಬಣ ಆಗುವ ನಿಟ್ಟಿನಲ್ಲಿ ನಾವು ಈ ಕ್ರಮವನ್ನು ತೆಗೆದುಕೊಂಡಿರುವ ನಿಟ್ಟಿನಲ್ಲಿ ಆ ವರದಿಯನ್ನ ಲೋಕಸಭಾ ಸ್ಪೀಕರ್ಗೆ ಕೊಡ್ಲಿಕ್ಕೆ DC ಅವರು ಕೂಡ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು ವಿದ್ಯಾ.
yes, thank you, thank you Rajesh.